ನಮ್ಮ ಜೊತೆಗೆ ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ KV Gowtham ಅವರಿದ್ದಾರೆ. ಸರ್, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಕೋಲಾರಕ್ಕೆ ಬರ್ತಾ ಇದ್ದಾರೆ. ಒಂದು ರೀತಿಯಾಗಿ ಹೊಸ ಹುರುಪು ಕಾಂಗ್ರೆಸ್ನಲ್ಲಿ. ಏನ್ ಹೇಳ್ತಾರೆ ಸರ್ ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ?
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕೃತವಾಗಿ ಕರ್ನಾಟಕದಲ್ಲಿ ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದೆ. ನಮ್ಮ ಕುರುಡುಮಲೆ ದೇವಸ್ಥಾನ ಕರ್ನಾಟಕ ರಾಜ್ಯಕ್ಕೆ ಒಂದು ದೇವಮೂಲೆಯಲ್ಲಿ ಇರುವಂಥದ್ದು. ಸೊ ಇಲ್ಲಿಂದ ಶುರು ಮಾಡಿದ್ರೆ ಆಶೀರ್ವಾದ ತಗೊಂಡು ನಾವು ಸಕ್ಸಸ್ ಆಗ್ತೀವಿ. ಈ ಹಿಂದೆ ಕೂಡ ವಿಜಯ ಸಂಕಲ್ಪ ಯಾತ್ರೆ ಅಂತ ಹೇಳಿ ಎಸ್.ಎಂ. ಕೃಷ್ಣ ಅವರು ಮಾಡಿದ್ರು. ಅವಾಗಿಂದ ಒಂದು ಪದ್ಧತಿ ನಡ್ಕೊಂಡು ಬಂದಿದೆ. ಅದರಿಂದ ಇವತ್ತು ನಮಗೆ ಅಧಿಕೃತವಾಗಿ ಚಾಲನೆ ಕೊಡೋದಕ್ಕೆ ಚೀಫ್ ಮಿನಿಸ್ಟರ್ ಬರ್ತವ್ರೆ, DCM ಬರ್ತವ್ರೆ, ಮಿಕ್ಕಿದ ಎಲ್ಲ ನಾಯಕರುಗಳು ಬರ್ತಾ ಇದ್ದಾರೆ.
ಹೇಗೆ ಅನಿಸ್ತದೆ ಅವ್ರು ಬರ್ತಾ ಇರೋದಕ್ಕೆ ನಿಮ್ಮ?
ಅವರು ಬರ್ತಾ ಇರೋದು ನನಗೆ ಸ್ವಲ್ಪ ಸಹಾಯ ಆಗುತ್ತೆ. ಯಾಕಂದರೆ ನಾನು ಕೋಲಾರ ಕ್ಷೇತ್ರದಲ್ಲಿ MP candidate ಆಗಿರೋದ್ರಿಂದ ನನಗೆ ಒಂದು ಪ್ರಚಾರ ಬೂಸ್ಟಪ್ ಆಗುತ್ತೆ.
ಒಂದು ರೀತಿಯಲ್ಲಿ ಅಚ್ಚರಿ ಅಭ್ಯರ್ಥಿ ತಾವು, ಯಾಕಂದ್ರೆ ಹೊಸಬರು ಕೋಲಾರ ಜಿಲ್ಲೆಗೆ. ಈಗ ಸಿಎಂ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಮಧ್ಯದಲ್ಲಿ ಕೆಲವೊಂದು ಗೊಂದಲಗಳಿತ್ತು, ಆ ಬಣ ಈ ಬಣ ಅಂತ ಗೊಂದಲಗಳಿತ್ತು. ಎಲ್ಲ ಒಂದು ಬಗೆಹರಿದಿದೆಯಾ ಅಥವಾ ಮೇಲ್ನೋಟಕ್ಕೆ ಮಾತ್ರ ಬಗೆಹರಿದಿದೆಯಾ? ಎಲ್ಲ ಆರಾಮಾಗಿದೆಯಾ ಸರ್ ಈಗ ಅಂತ?
ಈಗ ಯಾವ ಬಣದ ರಾಜಕೀಯ ಅಂದರೆ ಎಲ್ಲ ಬಗೆಹರಿದಿದೆ, ಎಲ್ಲ ಕೂತು ಮಾತಾಡಿದ್ದಾರೆ, ಲೀಡರ್ಸ್ ಎಲ್ಲ ಒಗ್ಗಟ್ಟಾಗಿದ್ದಾರೆ. ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡಿ ಕಾಂಗ್ರೆಸ್ನ ಗೆಲ್ಲಿಸುವಂಥ ಕೆಲಸ ಮಾಡಬೇಕಾಗಿದೆ. ಇದು ಬರೀ ಅವರ ಸ್ವಾರ್ಥಗಳಲ್ಲ, ಇದು ಕಾಂಗ್ರೆಸ್ಗೆ ಬಹಳ ಮುಖ್ಯವಾದ ಚುನಾವಣೆ. ಕೇಂದ್ರ ಸರ್ಕಾರದಲ್ಲಿ 2 ಬಾರಿ BJP ಕೂತು ಏನೆಲ್ಲ ಅನಾಚಾರಗಳು ಮಾಡ್ತಾರೆ, ಯಾವ ರೀತಿ ಅಪೋಸಿಷನ್ ಲೀಡರ್ಸ್ಗೆ ತೊಂದರೆ ಕೊಡ್ತಾ ಇದೆ, ಜನಗಳಿಗೆ ತೊಂದರೆ ಕೊಡ್ತಾ ಇದೆ, ನೀವೆಲ್ಲ ನೋಡ್ತಾನೆ ಇದ್ದೀರಾ. ಹಾಗಾಗಿ ಈ ಚುನಾವಣೆ ಒಂದು ಪ್ರತಿಷ್ಠೆಯ ಚುನಾವಣೆ ಆಗಿದೆ, ಗೆಲ್ಲಿಸಲೇಬೇಕು. ಒಂದೊಂದು ಸೀಟ್ ಕೂಡ ಇಂಪಾರ್ಟೆಂಟು. ಈ ಅರಿವು ನಮ್ಮ ಲೀಡರ್ಸ್ಗೆಲ್ಲ ಇದೆ. ಇವರೆಲ್ಲ ಒಗ್ಗೂಡಿ ಕೆಲಸ ಮಾಡಬೇಕು ಅಂತ ನಿರ್ದೇಶನನೂ ಕೊಟ್ಟಿದ್ದಾರೆ, ಅವರೆಲ್ಲ ಒಪ್ಕೊಂಡು ಮಾಡ್ತಾ ಇದ್ದಾರೆ.
ಒಂದ್ ಕಡೆ KH ಮುನಿಯಪ್ಪನವರು ಪ್ರಚಾರಕ್ಕೆ ಬರ್ತಾ ಇಲ್ಲ, ಮತ್ತೆ ರಮೇಶ್ ಕುಮಾರ್ ಅವರು ಪ್ರಚಾರಕ್ಕೆ ಬರ್ತಾ ಇಲ್ಲ. ಇವರೆಲ್ಲ ಪ್ರಚಾರಕ್ಕೆ ಬರ್ತಾರ. ಜೊತೆಗೆ KGF ಶಾಸಕಿ ರೂಪಾ ಶಶಿಧರ್ ಅವರು ಕೂಡ ಪ್ರಚಾರಕ್ಕೆ ಗೈರಾಗಿರುವಂತದ್ದು, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನಿನ್ನೆ ಬೆಳಗ್ಗೆ KGF ಶಾಸಕರು ರೂಪಾ ಮೇಡಮ್ ಅವರು ಶುರು ಮಾಡಿದ್ದಾರೆ ಎಲೆಕ್ಷನ್ ಕೆಲಸ. ನಾನು ಅಟೆಂಡ್ ಮಾಡಿದ್ದೆ. 2 ಪಂಚಾಯತಿಗಳನ್ನು ವಿಸಿಟ್ ಮಾಡಿದ್ದೀನಿ. ಈಗ ಎಲ್ಲ ಕಡೆ ಎಲ್ಲರೂ ಬಂದಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ನಮಗೆ ಸಮಯದ ಅಭಾವ ಇದೆ. ಅವರವರ ಕ್ಷೇತ್ರಗಳಲ್ಲಿ ಅವರು ಅವ್ರ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಪ್ರಚಾರಕ್ಕೆ ಚಾಲನೆ ಕೊಡಬೇಕಾಗಿದೆ, ಅದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಈಗ ನನ್ನ ನಾಮಿನೇಷನ್ಗೆ ಎಲ್ಲರೂ ಬಂದಿದ್ದರು. ನನ್ನ ನಾಮಿನೇಷನ್ಗೆ ಪ್ರತಿಯೊಬ್ಬ ಶಾಸಕರು, ಡಿಫೀಟೆಡ್ ಅವರು, ಆಮೇಲೆ KH ಮುನಿಯಪ್ಪನವರು ಬಂದಿದ್ದರು, ಮಗಳು ಬಂದರು, ಎಲ್ಲ ಬಂದಿದ್ದರು. ಪ್ರತಿ ಸಾರಿ ನಾವು ಅವ್ರನ್ನೆಲ್ಲ ನಿಲ್ಲಿಸಿ ಫೋಟೋ ಶೂಟ್ ಮಾಡೋಕ್ಕಾಗಲ್ಲ, ಅಂತ ಸಮಯನೂ ಇಲ್ಲ. ಅವರವ್ರ ಕ್ಷೇತ್ರಗಳಲ್ಲಿ ಶಾಸಕರು ಅವ್ರ ಕೆಲಸ ಮಾಡುತ್ತೆ ಚಾಲನೆ ಮಾಡಿದ್ದಾರೆ. ನಿನ್ನೆ ಕೂಡ ರೂಪಾ ಅವರು ಏನು ಪಂಚಾಯತ್ ಶುರು ಮಾಡಿದ್ದಾರೆ. ನಾನು ಅಟೆಂಡ್ ಆಗಿದ್ದೆ, 3 ಪಂಚಾಯತ್ಗಳನ್ನು ವಿಸಿಟ್ ಮಾಡಿದ್ದೀನಿ. ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಪದೇ ಪದೇ ಏನು ಒಗ್ಗಟ್ಟು ತೋರಿಸುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಕಳೆದ ಒಂದು 2 ವಾರದಿಂದ ಕೋಲಾರದಲ್ಲಿ ತಾವು ಪ್ರಚಾರಕ್ಕೆ ತೊಡಗಿಸ್ಕೊಂಡಿದ್ದೀರಾ. ಏನೆಲ್ಲ ಸವಾಲುಗಳು ಮುಂದೆ ಇರುವಂತದ್ದು ಅಂತ? ಯಾಕಂದ್ರೆ ಗೆದ್ದು ಬೀಗುವಂತ ಎಲ್ಲಾ ರೀತಿಯಾದಂತಹ ಒತ್ತಡ ತಮ್ಮ ಮೇಲಿರುವಂತದ್ದು. ಯಾಕಂತ ಹೇಳಿದ್ರೆ ಆ ಬಣ ರಾಜಕೀಯದಿಂದ ಹೊರತಾಗಿ ತಮಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಈಗ ಗೆದ್ದು ಬೀಗುವಂತಹ ಒಂದು ಅನಿವಾರ್ಯತೆ ಕೂಡ ತಾವಿರುವಂತದ್ದು. ಈ ನಿಟ್ಟಿನಲ್ಲಿ ಏನೆಲ್ಲ ಸವಾಲು ತಮ್ಗಿರುವಂತದ್ದು ಈಗ?
ನಾವು ಎಲ್ಲೇ ಹೋದರೂ ಕೂಡ ಒಂದೇ ಒಂದೇನು ಕೇಳ್ತಾರೆ, ನೀವೇನು ಮಾಡ್ತೀರಾ ಕೋಲಾರಕ್ಕೆ? ಯಾಕಂದರೆ 5 ವರ್ಷಗಳಲ್ಲಿ ಈ ಹಿಂದೆ ಇದ್ದಂಥ ಸಂಸದರು ಏನೂ ಮಾಡಿಲ್ಲ, ಬರೀ ಜಗಳ ತೆಗೆಯೋದು ಬಿಟ್ಟು ಹಿಂದೂ ಮುಸ್ಲಿಂ ಅನ್ನೋದು ಮಾತಾಡೋದು ಬಿಟ್ಟು ಏನೂ ಮಾಡಿಲ್ಲ, ಯಾವುದೇ ಅಭಿವೃದ್ಧಿ ಏನೂ ಆಗಿಲ್ಲ. ಇಲ್ಲಿ ನಮ್ಮ ಶಾಸಕರು ಬಂದ ಮೇಲೆ 5 ಗ್ಯಾರಂಟಿ ಯೋಜನೆಗಳು, ಅದರಿಂದ ಸ್ವಲ್ಪ ನಮಗೆ ಅಭಿವೃದ್ಧಿ ಈಗೀಗ ಕಾಣ್ತಾ ಇದೆ. ನೀವು ಅದೇ ರೀತಿ ಮಾಡಬೇಡಿ, ನೀವು ವಿದ್ಯಾವಂತರಿದ್ದೀರಾ, ನೀವು ಕೆಲಸ ಮಾಡಿ, ನಿಮ್ಮನ್ನು ನಾವು ಗೆಲ್ಲಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ವಾಲಂಟಿಯರ್ಗೆಲ್ಲ ಕಾರ್ಯಕರ್ತರು, ಮುಖಂಡರು, ಸಮುದಾಯಗಳ ಮುಖಂಡರೆಲ್ಲ ಬಂದು ಮಾತಾಡ್ತಾ ಇದ್ದಾರೆ.
ಇದಿಷ್ಟು ಏನು ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ KV Gowtham ಅವರ ಮಾತು. ಕೋಲಾರದಲ್ಲಿ ಯಾವುದೇ ರೀತಿ ಬಣ ರಾಜಕೀಯ ಇಲ್ಲ, ಜೊತೆಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ಆಯಾ ಭಾಗದಲ್ಲಿ ನಾಯಕರು ಅದನ್ನ ಮ್ಯಾನೇಜ್ ಅನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರೋದು. ರಘುರಾಜ್, News18 Kolar.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.